ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಮ್ಮೂರಿನ ಆರಾಧ್ಯ ದೈವ ಶ್ರೀ ಬಾಲಲೀಲ ಮಹಾಂತ ಶಿವಯೋಗಿಗಳನ್ನು ಸ್ಮರಿಸುತ್ತಾ, ಶರಣ ಸಂಸ್ಕೃತಿಯ ಪಾವನತಾಣ ಮುಳಗುಂದದ ಗ್ರಾಮ ದೇವತೆಯ ಟೋಪ್ ಜಾತ್ರಾ ಮಹೋತ್ಸವವು ಇದೇ ದಿನಾಂಕ ಜು ಮೂರು ಜೂನ್ ಎರಡು ಸಾವಿರದ ಇಪ್ಪತ್ತೈದರಿಂದ ಆರು ಜೂನ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಬಹು ಅದ್ಧೂರಿಯಿಂದ ನಡೆಯುತ್ತಿದ್ದು, ಈ ಜಾತ್ರೆಯಲ್ಲಿ ದೇವತೆಯರು ಕಟ್ಟೆ ಮನೆಗಳಿಗೆ ದಯಮಾಡಿಸಿ ಹಾಗೂ ಭಕ್ತರ ಮನೆಗೆ ದಯಮಾಡಿಸಿ ಉಡಿ ತುಂಬಿಸಿಕೊಳ್ಳುವುದು, ದಾಸೋಹ ಮತ್ತು ಸಾಯಂಕಾಲ ಧರ್ಮಸಭೆ ಹಾಗೂ ರಸಮಂಜರಿ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಹಾಗೂ ಈ ಕಾರ್ಯಕ್ರಮದಲ್ಲಿ ಅನೇಕ ಪೂಜ್ಯರು, ಉಪನ್ಯಾಸಕರು, ಸಂಗೀತಗಾರರು, ಕಲಾವಿದರು ಎಲ್ಲರೂ ಆಗಮಿಸುತ್ತಿದ್ದು, ಈ ಈ ಜಾತ್ರಾ ಮಹೋತ್ಸವಕ್ಕೆ ಮುಳಗುಂದ ಸದ್ಭಕ್ತರ ಪರವಾಗಿ, ಜಾತ್ರಾ ಕಮಿಟಿಯ ಪರವಾಗಿ ಹಾಗೂ ಎಲ್ಲ ಹಿರಿಯರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕಾರ್ ಕೋರುತ್ತಾ ಈ ಜಾತ್ರೆಯನ್ನು ನಾವು ನೀವೆಲ್ಲರೂ ಯಶಸ್ವಿಯಾಗಿ ಪೂರೈಸೋಣ ಅಂತ ಬೇಡಿಕೊಳ್ಳುತ್ತೇನೆ.